So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊ ಬರೋಣ, ಮೇಲೆ ಮಾತಾಡೋಣ ಬನ್ನಿ.
ಈಗ ಬಿಗ್ ಬಾಸ್ ಟಾಸ್ಕ್ ನೀಡುತ್ತಿದ್ದಾರೆ.
ಚೆನ್ನಾಗಿದೆ.
ಅದುವೇ ಚೆಂಡು ಸಾಗಲಿ ಮುಂದೆ ಹೋಗಲಿ.
ಹ್ಞೂ ಶುರು.
ಒಂದ್ ಅಕ್ಷರ ಮಾತಾಡಿದ್ರು
ಯಪ್ಪ ಶುರು ಆಯ್ತು.
ಟಿವಿನಲ್ಲಿ ಗೇಮ್ ನೋಡ್ಕೊಂಡ್ ಬಂದವ್ರದೆಲ್ಲ ಇದೇ ಕತೆ.
ಪಾ ಹಾಗತ್ತಾಗೆ
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನನ್ಸುತ್ತೆ ಗೈಸ್ ಇದು ನೋಡ್ರೆ ನಿಮಗೆ? ಯಪ್ಪ, ಏನು ಶತ್ರುಗಳ ಥರ ಆಡ್ತಾರಲ್ಲ ಗುರು. ಆ್ಯಂಡ್ ಇಲ್ಲಿ ಸ್ಪರ್ಧಿಗಳದ್ದೊಂದು ಲೆಕ್ಕ ಆದರೆ ಇಲ್ಲಿ ಬಿಗ್ ಬಾಸ್ ಅವರು ಅಷ್ಟೇ ಹತ್ತು ನಿಮಿಷ ಹದಿನೈದು ನಿಮಿಷ ನಾಮಿನೇಷನ್ ಒಂದು ಮುಗೀತದೆ. ಅದಕ್ಕೋಸ್ಕರ ಈ ಥರ ಟಾಸ್ಕ್ ಕೊಟ್ಟು ಅಲ್ಲಿ ಒಂದಿಷ್ಟು ರೀಸನ್ಗಳು ಬಂದು ಅದರಿಂದ ಒಂದಿಷ್ಟು ಮನಸ್ತಾಪ ಆಗಿ ಆ ಮನಸ್ತಾಪ ಚಿಕ್ಕ ವಿಷಯನ ದೊಡ್ಡದು ಮಾಡಿ ಇಷ್ಟೆಲ್ಲ ಗಲಾಟೆ ಆಗೋ ರೀತಿ ಮಾಡಿ ಇದನ್ನು ಟಿ ಆರ್ ಪಿಗೆ ಯೂಸ್ ಮಾಡಿಕೊಂಡು ಆಟ ಆಡ್ತಿದ್ದಾರೆ ಬಿ ಬಿ ಕೆ ಅವರು. ಆ್ಯಂಡ್ ಇದಕ್ಕೇ ನಮ್ಮ ಸುದೀಪಣ್ಣ ಮನಸ್ತಾಪ ಕೂಡ ವ್ಯಕ್ತಪಡಿಸಿರೋದು. ಏನೂ ಮಾಡೋಕ್ಕಾಗಲ್ಲ, ಸ್ಪರ್ಧೆಗಳು ಸರಿಯಾಗಿದ್ದಾರೆ, B B B B K team ಸರಿಯಾಗಿದೆ, ಒಳ್ಳೆ ಜೋಡಿ. ಆ್ಯಂಡ್ ಟಾಸ್ಕ್ ವಿಷಯಕ್ಕೆ ಬರ್ತೀನಿ. ಟಾಸ್ಕ್ಗಳು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ಈ ನಾಮಿನೇಷನ್ ವಿಷಯ ಅಂತ ಬಂದಾಗ ಏನಾಗುತ್ತೆ ಅಂದರೆ ಒಪಿನಿಯನ್ ಆಲ್ರೆಡಿ ಇರೋದ್ರಿಂದ ಅದು ಇಲ್ಲಿ ಬರುತ್ತೆ. ಸೊ ಚಿಕ್ಕ ವಿಷಯನ ದೊಡ್ಡದಾಗಿ ಮಾಡ್ಕೋತಾರೆ. ಹಾಗಾಗಿ ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಗೇಮ್ನ ಆಡ್ತಿರುವಂಥದ್ದು ಯಾರಪ್ಪ ಅಂದರೆ ಒಂದು ಧನು ಅಣ್ಣ, ಇನ್ನೊಂದು ಮಂಜಣ್ಣ. ಸೊ ಅಪೋಸಿಟ್ ಟೀಮಿಂದ, ರೆಡ್ ಟೀಮಿಂದ ನಮ್ಮ ಧನು ಧನು ಅಣ್ಣ, ಬ್ಲೂ ಟೀಮಿಂದ ನಮ್ಮ ಮಂಜಣ್ಣ. ಸೊ ಇಬ್ಬರು ಆಡ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರ್ ನೋಡ್ರೆ ಕ್ಲಿಯರಾಗಿ ನೋಡ್ರೆ ಗೊತ್ತಾಗುತ್ತೆ ಸ್ಕ್ರೀನ್ ಮೇಲೆ ನಮ್ಮ ಚೈತ್ರ ಕುಂದಾಪುರವರು ಉಸ್ತುವಾರಿ. ಉಸ್ತುವಾರಿ ಅವ್ರನ್ನ ಬಿಡಲ್ಲ ಅಂತ ಅನ್ಸುತ್ತೆ ಗುರು. ಪ್ರತಿ ಸಲ ಇವರೇ ಉಸ್ತುವಾರಿ ಆಗ್ತಿರೋದು ನೋಡ್ರೆ ನಗು ಬರುತ್ತೆ. ಪಾಪ ಇನ್ನೇನು ಮಾಡೋಕ್ಕಾಗಲ್ಲ, ಮಾಡಲಿ. ಆ್ಯಂಡ್ ಅವ್ರಿಗೆ ಮಾತಿನ ಅಸ್ತ್ರ ಇದೆ, ಅದು ಇಲ್ಲಿ ತುಂಬ ಯೂಸ್ ಆಗುತ್ತೆ ಉಸ್ತುವಾರಿಲಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮಂಜಣ್ಣ ಈ ಕಡೆ ಈ ಸೈಡ್ ಅಂತ ಬಂದಾಗ ಇವರು ಐಶು ಉಸ್ತುವಾರಿ ಮಾಡ್ತಿರುವಂಥದ್ದು. ಆ್ಯಂಡ್ ಮಂಜಣ್ಣ ಕಾಲಿಟ್ರು ಅಂತ ನೋಡ್ತಾ ಇದ್ರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದು ಕಾಲನ್ನ ಇಟ್ಕೊಂಡು ಮುಂದೆ ಹೋಗ್ತಾ ಇರಬೇಕಾಗುತ್ತೆ, ಇದು ಟಾಸ್ಕ್ ಆಗಿರುತ್ತೆ. ಅದು ನೀರು ತುಂಬಿಕೊಂಡು ಹೋಗಬೇಕು. ಆ್ಯಂಡ್ ಇಲ್ಲಿ ಯಾವ ಥರ ಫೋಲ್ಗಳನ್ನ ಕನ್ಸಿಡರ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಕ್ಚುಲಿ ನನಗೆ ನಂಗೆ ಅನ್ಸೋದು ಏನಪ್ಪ ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಸುಮ್ಮನೆ ಬಾಂಚ್ಕೊಂಡು ಅದೇನು ಬಿಗ್ ಬಾಸ್ ಅವರು ಒಂದು ರೂಲ್ಸ್ ಕೊಟ್ಟಿರ್ತಾರೆ ಅದಕ್ಕೆ ತಕ್ಕಂತೆ ಊಟ ಬಿಟ್ಟರೆ ಸರಿಯಾಗುತ್ತೆ. ಫೋಲ್ಗಳಿಗೆ ಒಂದಿಷ್ಟು ಸೆಕೆಂಡ್ ಅಂತ ಕೊಡ್ತಾರೆ, ಮೂವತ್ತು ಸೆಕೆಂಡ್ ಅಂದರೆ ಎಷ್ಟಾಗುತ್ತೆ, ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಈ ಥರ ಫೋಲ್ಗಳನ್ನ ಅಲ್ಲಿ ಕೊಟ್ಟಿಲ್ಲ ಅಂದರೆ ಇವರೇ ತಗೋತಾರೆ, ಮಾಡಿಕೊಂಡು ಈ ಥರ ಎಡ್ವರ್ಟ್ಗಳನ್ನ ಮಾಡ್ಕೊತಿರುವಂಥದ್ದು. ಎಲ್ಲೊಂದು ಕಡೆ ನನಗನ್ಸೋದು ಇವ್ ಇವ್ರು ಕೊಟ್ಟಿರುವಂಥ ಟಾಸ್ಕ್ಗಳನ್ನ ಇವರೇ ಎಡ್ವರ್ಟ್ ಮಾಡಿಕೊಂಡು ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡ್ಕೊಂಡು ಜಗಳ ಮಾಡ್ತಾರೆ ಅಂತ ಅನ್ಸುತ್ತೆ. ಏನೂ ಮಾಡೋಕ್ಕಾಗಲ್ಲ ಗುರು, ಸರಿಯಾಗಿದೆ ಜೋಡಿ ಅಂತ ಹೇಳಿದ್ರೆ ಅದಕ್ಕೆ ಇದಕ್ಕೇ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಕಡೆ ನಮ್ಮ ಉಸ್ತುವಾರಿ ಆಗಿರುವಂತಹ ನಮ್ಮ ಇವರು ಚೈತ್ರ ಕುಂದಾಪುರ ಅವರು ನಮ್ಮ ಧನು ಅಣ್ಣಂಗೆ ಹೇಳ್ತಿರುವಂಥದ್ದು ನೋಡಿದ್ರೆ ಏನೋ ಫೋಲ್ ಆಗಿದೆ ಅಂತ ಅನಿಸುತ್ತೆ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋ ರೀತಿ ಇದೆ. ಆ್ಯಂಡ್ ಇಲ್ಲಿ ಒಂದು ಲೆವೆಲ್ಗಳ ಥರ ಇದೆ ಅನಿಸುತ್ತೆ. ಈಗ ನೀವು ಅಲ್ಲಿಂದ ಇಲ್ಲಿ ಗಂಟ ಬಂದರೆ ಇಲ್ಲಿ ಅಪ್ಪಿದೆ, ಸೊ ಅಲ್ಲೂ ಕೂಡ ಹೋಗ್ತಾ ಇರಬೇಕಾಗುತ್ತೆ. ನೀರು ಎಷ್ಟು ಚೆಲ್ಲುತ್ತೆ, ಇಲ್ಲಿ ಕಳಕ್ಕೆ ಟಚ್ ಆಗ್ದಂಗೆ ಹೋಗೋಂಥದ್ದು ಏನಾರು ಬಂತು ಅಂದರೆ ಅದೇ ಇಂಪಾರ್ಟೆಂಟ್ ಆಗ್ಬೋದು. ಸೊ ಯಾವ ಥರ ಮಾಡ್ತಾರೆ ಏನು ಕತೆ ಅಂತ ನೋಡಬೇಕು. ಭಾರ ಕೂಡ ಇರುತ್ತೆ, ಕಾಲು ಹಿಂಸೆ ಆಗೋರು ಇದು. ಬಟ್ ಟಾಸ್ಕ್ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಸುತ್ತೆ. ಎಫರ್ಟ್ಸ್ ಚೆನ್ನಾಗಿ ಕಾಣಿಸ್ತಿದೆ, ಅದು ತುಂಬ ಖುಷಿ ಆಗ್ತಿರೋದು. ಸೋಲು ಗೆಲುವು ಇದ್ದಿದ್ದೆ, ಬಟ್ ಎಫರ್ಟ್ ಚೆನ್ನಾಗಿ ಆಗ್ತಿದ್ದಾರೆ.
ಒಳ್ಳೇದಾಗಲಿ. ಆ್ಯಂಡ್ ಇದಾದ ಮೇಲೆ ನೀವು ಇನ್ಮೇಲೆ ಇದ್ರ ಮೇಲೆ ಸ್ಕಿ ಈ ಸ್ಕ್ರೀನ್ನ ನೋಡ್ತಾ ಇರ್ಬೋದು. ಸೊ ಅದು ಫಸ್ಟ್ ನೀವು ಏನು ನೋಡಿದ್ರೆ ಹಂಗೆ ಅದು ಒಂದು ಲೆವೆಲ್ ಒಂದು, ಅದ್ರ ಮೇಲೆ ಅದು ನೆಕ್ಸ್ಟ್ ಲೆವೆಲ್ ಇರೋದೇನಪ್ಪ ಅಂದರೆ ಇಲ್ಲಿ ಅಲ್ಲಿಂದ ಏನು ಕಾಪಾಡ್ಕೊಬಂದು ನೀರು ತಗೊಬರ್ತಾರೆ ಅದನ್ನು ಒಂದು ಲೋಟ ತಗೊಂಡು ಸುರಿದು ಅದನ್ನು ಫುಲ್ ನೀರು ಹರಿಯೋ ಹಂಗೆ ಮಾಡ್ಕೋಬೇಕು ಇಲ್ಲಿಗೆ. ಸೊ ಅದು ಮೇನ್ ಇರುವಂಥದ್ದು. ಅಲ್ಲಿ ಒಂದು ಏನು ಕಾಣಿಸಿದೆ ಸೊ ಅದಕ್ಕೆ ತುಂಬಬೇಕು ಅನ್ಸುತ್ತೆ. ಆ ತುಂಬಿದ ಮೇಲೆ ನೆಕ್ಸ್ಟು ನಿಮಗೆ ನೆಕ್ಸ್ಟ್ ಟಾಸ್ಕ್ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತ ಅನ್ಸುತ್ತೆ. ಚೆನ್ನಾಗಿ ಮಾಡಿದ್ದಾರೆ ಟಾಸ್ಕ. ಸೊ ಅದು ಆದಮೇಲೆ ನೆಕ್ಸ್ಟ್ ಇನ್ನೊಂದು ನೀವು ನೋಡ್ತಿರ್ಬೋದು ಈ ಸ್ಕ್ರೀನಲ್ಲಿ. ಸೊ ನೆಕ್ಸ್ಟು ಒಂದು ಬಾಲ್ ಒಳಗಡೆ ಇದೆ. ಈ ಬಾಲ್ಗೆ ಇಬ್ಬರು, ಈ ಬಾಲ್ದ ವಿಷಯ ಇದು ಗೇಮ್ ಆಡೋಕ್ಕೆ ಬಂದಿರೋದು ಇಬ್ಬರು, ಒಂದು ರಜತ್ ಅವರು, ಇನ್ನೊಂದು ಇವರಿದ್ದಾರೆ ಮೋಕ್ಷಿತ್ ಅವರು. ಆ್ಯಂಡ್ ಎರಡು ಕೋಲ್ಗಳಿರೋದು ಕೂಡ ನೋಡ್ತಿದ್ದೀವಿ. ಸೊ ಮೇ ಬಿ ಹೇಗಾಗುತ್ತೆ ಅಂದರೆ ಆ ಬಾಲ್ನ ಆ ಕಡ್ಡಿಗಳಿಂದ ಎತ್ತಬೇಕು, ಸಪೋರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು. ಸೊ ಇದು ಸ್ವಲ್ಪ ಕಷ್ಟ ಇದ್ರೂ ಕೂಡ ಇಂಟ್ರೆಸ್ಟಿಂಗಾಗಿ ಮಾಡಿದ್ದಾರೆ. ಇದಾದ ಮೇಲೆ ನೀವು ನೋಡಿದ್ರೆ ಲೋಟಗಳಿದೆ. ಸೊ ಆ ಲೋಟನ ಜೋಡಿಸ್ಬೇಕಾ ತಿರ್ಗಾ ಬಿಡಿಸ್ಬೇಕಾ ನೋ ಐಡಿಯಾ, ಯಾವ ಥರ ಇರುತ್ತೆ ಅಂತ ಕಾದು ನೋಡೋಣ, ಓಕೆನಾ. ಇದಾದಮೇಲೆ ನೆಕ್ಸ್ಟ್ ಫ್ರೇಮಿಗೆ ಬರೋಣ. ಆ್ಯಂಡ್ ಇಲ್ಲಿ ಈ ಫ್ರೇಮ್ ನೋಡ್ರೆ ಗೊತ್ತಾಗುತ್ತೆ, ಇಲ್ಲಿ ಧನು ಅಣ್ಣಂದು ಏನೋ ಫೋಲ್ ಆಗಿದೆ, ಏನೋ ಫೋಲ್ ಆಗಿದೆ ಗೊತ್ತಿಲ್ಲ. ಇಲ್ಲೊಂದು ಸಲ ಫೋಲ್ಗಳು ಕೊಡ್ತಾ ಇದ್ದಾರೆ. ಇದಾದಮೇಲೆ ಇನ್ನೊಂದು ಎಷ್ಟು ನೋಡ್ಬೋದು, ಇಲ್ಲೂ ಕಿರ್ಚಾಡ್ತಿದ್ದಾರೆ ಚೈತ್ರ ಕುಂದಾಪುರವರು. ಇದಾದಮೇಲೆ ಇನ್ನೊಂದು ಸಲ ನೋಡ್ತಾ ಇರ್ಬೋದು. ಸೊ ಇದು ನೋಡಿದಾಗ ಸ್ವಲ್ಪ ಜನಕ್ಕೆ ಆ ವಾಯ್ಸ್ ಇರಿಟೇಟ್ ಆಗೋದ್ರಿಂದ ಒಂದು ರಿಯಾಕ್ಷನ್ ಬರುತ್ತೆ, ಅಲ್ಲಿಂದ ಕೂಡ ಕತೆ ಶುರು ಆಗಿದೆ ಅಂತಲೇ ಹೇಳ್ಬೋದು. ಚೈತ್ರ ವರ್ಸಸ್ ರಜತ್, ಓಕೆನಾ. ಆ್ಯಂಡ್ ಇದಾದಮೇಲೆ ನಿಮಗೆ ಈ ಫ್ರೇಮ್ ನೋಡ್ರೆ ಗೊತ್ತಾಗುತ್ತೆ ಕಿತ್ತು ಬಿಸಾಕ್ತಿರೋ ರೀತಿ ಇದೆ. ಸೊ ಅದು ಸ್ವಲ್ಪ ನನಗೆ ಬೇಜಾರಾಯಿತು ಗುರು. ಅಲ್ಲಿ ಗೇಮ್ ಆಡ್ತಿರೋಂಥವ್ರೆ ಧನುವಣ್ಣನೇ ಗೇಮ್ ಆಡ ಆಡ್ತಾಯಿದ್ರು ಅವ್ರ ಪಾಡಿಗೆ, ನೀವು ಬಂದು ಹಂಗೆ ಕಿತ್ತು ಎಸ್ದಾಗ ಅದು ಚೆನ್ನಾಗಿ ಕಾಣಿಸಲ್ಲ ಏನೋಪ್ಪ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಫ್ರೇಮ್ ನೋಡ್ರೆ ಒಂದೊಂದು ವಿಷಯ ಗೊತ್ತಾಗ್ತದೆ. ಅಲ್ಲಿ ಹನುಮಂತಣ್ಣ ಲಾಸ್ಟ್ ರೌಂಡ್ ಆಡ್ತಾರೆ ಅನ್ಸುತ್ತೆ, ಅದ್ರ ತಕ್ಕಂತೆ ಇಲ್ಲಿ ಇವರು ಯಾರಿದ್ದಾರೆ ತ್ರಿವಿಕ್ರಮ್ ಅವ್ರು ಲಾಸ್ಟ್ ರೌಂಡ್ ಆಡ್ತಾರೆ. ಅದನ್ನು ಬಿಟ್ಟು ಈಗ ಹೇಗೆ ರಜತ್ ಮತ್ತು ಇವರಿದ್ದಾರೆ ನೋಡಿ ಮೋಕ್ಷಿತ, ಅವರಿಬ್ಬರು ಏನು ಗೇಮ್ ಆಡ್ತಾಯಿದ್ರು ಆ ಗೇಮ್ನ ಇಲ್ಲಿ ಆಡ್ತಿರೋಂಥದ್ದು ಗೌತಮಿ ಮತ್ತು ಭವ್ಯಗೌಡ. ಸೊ ಯಾವ ಥರ ಆಡುತ್ತೆ ಅಂತ ಆಡ್ತಾರೆ ಅಂತ ಕಾದು ನೋಡಬೇಕು. ಓಕೆ, ಇದಾದ ಮೇಲೆ ಇನ್ನೂ ವಿಷಯಗಳಿದೆ, ಜಗಳ ಹತ್ಕೊಂಡಿದೆ. ಈ ಜಗಳಗಳು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಏನು ಕತೆ ಅಂತ ಕಾದು ನೋಡೋಣ. ಆ್ಯಂಡ್ ಇವಾಗ ಪ್ರೋಮೋ ನೋಡಿಕೊಂಡು ಕೆಲವು ವಿಷಯಗಳಿಂದ ಮಾತಾಡೋಣ ಬನ್ನಿ.
ಈಗ ಬಿಗ್ ಬಾಸ್ ಟಾಸ್ಕ್ ನೀಡುತ್ತಿದ್ದಾರೆ.
ನಿಧಾನಕ್ಕೆ.
ಅದುವೇ ಚೆಂಡು ಸಾಗಲಿ ಮುಂದೆ ಹೋಗಲು.
ಚೆನ್ನಾಗಿದೆ.
ದೋಸ್ತ, ನೀ ಆರಾಮ, ತಲೆ ಕೆಡಿಸ್ಕೋಬೇಡ. ಏನ್ ಮಾತಾಡ್ತಾ ಇದ್ಯಾ?
ಆ್ಯಕ್ಚುಲಿ ನಿನ್ನೆ ಕೂಡ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಎಪಿಸೋಡ್ ನೋಡಿರೋ ಗೊತ್ತಿರುತ್ತೆ. ಸ್ವಲ್ಪ ಮಾತಿಗೆ ಮಾತು ಆಗ್ತಾನೆ ಇದ್ದು. ಆ್ಯಂಡ್ ಇವರು ಸ್ವಲ್ಪ ಫ್ರಸ್ಟ್ರೇಷನ್ ಆಚೆ ಆಗ್ತಿದ್ದಾರೆ ಯಾರು ರಜತ್ ಕೂಡ. ಏನಕ್ಕೆ ಅಂದರೆ ಗೇಮ್ಗಳು ಸೋಲ್ತಾ ಬರ್ತಿದ್ದಾರೆ. ಇನ್ನು ಸೋಲ್ತಿರ್ಬೇಕಾದ್ರೆ ನಿಮಗೆ ಗೊತ್ತು ಯಾವ ಥರ ಆಗುತ್ತೆ ಅಂತ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಿರೋದು. ಇಲ್ಲಿ ಚೈತ್ರ ಕುಂದಾಪುರವ್ರಿಗೂ ಮತ್ತು ಇವ್ರಿಗೂ ಕೂಡ ಒಂದಿಷ್ಟು ಮಾತುಗಳಲ್ಲಿ ಆಗಿದೆ. ಹ್ಞೂ ಹ್ಞೂ ನಂಗೆ ಇದು ಇಷ್ಟ ಆಗಿಲ್ಲ ಗುರು, ಹಂಗೆ ತಳ್ಳಿದ್ದೆಲ್ಲ ಇಷ್ಟ ಇಲ್ಲ. ಯಾಕಂದರೆ ಅವರೇ ಆಡ್ತಾ ಇರ್ಬೇಕಾದ್ರೆ ಇವ್ರು ಯಾಕೆ ಹಂಗೆ ಹೋಗಿ ತಳ್ಳಬೇಕಾಗಿತ್ತು ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನೊಬ್ಬ ಒಂದು ಕ್ಯಾಪ್ಟನ್, ಒಂದು ಒಬ್ಬ ಲೀಡರ್ ಲೆಕ್ಕ ಈಗ, ಓಕೆನಾ, ಹೆಂಗಿರ್ಬೇಕಾದ್ರೆ ಆ ಆಟನ ಇನ್ನೂ ತಾಳ್ಮೆಯಿಂದ ಇವರು ಹ್ಯಾಂಡಲ್ ಮಾಡಬೇಕಾಗಿತ್ತು. ಇವ್ರಿಗೆ ರಜತ್ಗೆ ಸ್ವಲ್ಪ ಶಾರ್ಟ್ ಟೆಂಪರ್ ಅಂತ ಅನ್ಸುತ್ತೆ, ಬಟ್ ಅದು ವರ್ಕ್ ಆಗಲ್ಲ ಎಲ್ಲ ಟೈಮಲ್ಲೂ. ನೀವೇನೇ ಹೆಂಗಾರ ಇರಿ, ಒಳ್ಳೆತನದ ಆಟ ಆಡಿ, ಅದೇ ಗೆಲ್ಲುವಂಥದ್ದು. ಇವಾಗ ಹಿಂಗೆ ಕೋಪ ಮಾಡ್ಕೊಂಡು ನೀವು ಬೇಗ ರಿಯಾಕ್ಟ್ ಮಾಡಿಬಿಟ್ರೆ ಲೈಕ್ ಅದು ಗೇಮೇ ಹೋಗುತ್ತೆ ಕಂಪ್ಲೀಟು. ಸೊ ಅದನ್ನೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಮೋಕ್ಷಿತ್ ಅವ್ರು ಕೂಡ ತಡೆಯೋಕ್ಕೆ ಬರೋದೆಲ್ಲ ನೋಡ್ತಿದ್ವಿ ನಾವು. ಆಡಿ ಗೆಲ್ಲೋಕ್ಕೆ ಯೋಗ್ಯತೆ ಇಲ್ಲ.
ಇಲ್ಲಿ ಆ ತಾಯ್ತದ ವಿಷಯ ಎಲ್ಲರ ತಾಯಲ್ಲೂ ಕೂತಿದೆ. ಸುಮ್ಮನೆ ಸ್ವಲ್ಪ ಟ್ರಿಗರ್ ಮಾಡಿದ್ರೆ ಏನೋ ಅವತ್ತು ಆ ಡೈಲಾಗ್ ಏನು ಹೊಡೆದ್ರು ಅದು ಸುಮ್ಮನೆ ಇವಾಗ ಎಲ್ಲರ ಮನಸ್ಸಲ್ಲೂ ಇದೆ. ಇವಾಗ ಏನು ಗೊತ್ತಾ, ತುಂಬ ಜನ ಹೇಳ್ಬೋದು ಬ್ರೋ ಅವ್ನು ಇರೋದೇ ಹಂಗೆ ಅಂತಂದರೆ, ಇವಾಗ ಇವ್ರು ಇರೋದು ಹಿಂಗೇನೆ, ಇವ್ರು ಕೊಟ್ಟರೆ ತಗೋಬೇಕಾಗತ್ತೆ ಅಷ್ಟೇ ಆಗುವಂಥದ್ದು. ಚೆನ್ನಾಗಿದೆ ಗುರು ಒಂದು ರೀತಿ ಹೇಳ್ಬೇಕಾದ್ರೆ. ಬಟ್ ಏನು ಬೇಜಾರಾಗೋದು ಏನಂದರೆ ಇಷ್ಟು ಮಟ್ಟಿಗೆ ಹೋಗ್ತಿದ್ರಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ತಡೆಯೋದು ಕೂಡ ಕಾಣಿಸಿದೆ, ಕಂಟ್ರೋಲ್ ಮಾಡ್ತಿದ್ದಾರೆ.
ಟಿವಿನಲ್ಲಿ ಗೇಮ್ ನೋಡ್ಕೊಂಡ್ ಬಂದವ್ರದೆಲ್ಲ ಇದೇ ಕತೆ.
ಇವಾಗ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಎಪಿಸೋಡ್ ಕೂಡ ಮಂಜಣ್ಣ ಗೌತಮಿ ವಿಷಯದ ಪರವಾಗಿ ಕೂಡ ಹೋಗಿದ್ರು. ಅಲ್ಲೊಂದಿಷ್ಟು ಗಲಾಟೆ ಆಗಿತ್ತು, ಮನಸ್ತಾಪ ಆಗಿತ್ತು. ಜೊತೆಗೆ ಇವ್ರು ಕೆಲಸ ಬೇರೆ ಮಾಡ್ತಿರ್ಲಿಲ್ಲ, ಅದಕ್ಕೊಂದಿಷ್ಟು ಬೇಜಾರಿತ್ತು. ಅದ್ರ ಜೊತೆಗೆ ಈ ತಾಯ್ತ ಅನ್ನೋದು ಕೂಡ ಅವ್ರ ತಾಯಿಲೂ ಕೂತಿದೆ. ಆ್ಯಂಡ್ ಕೆಲವೊಂದು ಓವರ್ ಡೈಲಾಗ್ಗಳಂತೂ ಅನ್ಸುತ್ತೆ. ಆ ಡೈಲಾಗ್ ಹೊಡೆದಾಗ ಯಾರಿಗಾರು ಒಂದು ಸ್ವಲ್ಪ ಇದ್ದಿರುತ್ತೆ, ಅದು ಇಲ್ಲಿ ಹೊರಗಡೆ ಬರ್ತಾ ಇದೆ ಅಂತ ಹೇಳ್ಬೋದು.
ತರ ಬಂದ್ ಮಾತಾಡ್ತಾ ಇದ್ಯಾ? ನಿನ್ ಚಾಚಾಟ್ಗಳು ನಾನು ನೋಡ್ಕೊಂಡೆ ಬಂದು ನಾನು ಕುತ್ಕೋ.
ಇವೇ ಇವೇ ಟ್ರಿಗರ್ ಮಾಡೋದು ಹೇಳ್ತಿಲ್ವಾ, ಇಲ್ಲಿ ಪ್ರವೋಕಿಂಗ್ ನಡೀತಿದೆ ಗುರು ಸಿಕ್ಕಾಪಟ್ಟೆ. ಈಗ ಮಂಜಣ್ಣ ಎದ್ದು ಬರ್ತಿದ್ದಾರೆ.
ಏನೋ
ಹ್ಞೂ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನೋಪ್ಪ ಬಿಗ್ ಬಾಸ್ ಅನ್ನೋದೇ ಒಂಥರ ಡಿಫ್ರೆಂಟ್ ಅನ್ಸೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಪ್ರೀವಿಯಸ್ ಸೀಸನಿಂದ. ಇಷ್ಟು ಸೀಸನ್ಗಳು ಡಿಫ್ರೆಂಟ್ ಇತ್ತು ಗೈಸ್. ಅಂದರೆ ಜಗಳ ಆಗ್ತಿತ್ತು, ಕೋಪ ಮಾಡ್ಕೋತಿದ್ರು, ರಿಯಾಕ್ಟ್ ಮಾಡ್ತಿದ್ರು, ಅದು ಏನೋ ಒಂದು ಪಾರ್ಟ್ ಆಫ್ ಗೇಮ್ ಅನ್ನೋಂಗಿರ್ತಿತ್ತು ಯಾವಾಗಲೂ ಒಂದೊಂದು ಸಲ. ಬಟ್ ಇವಾಗ ಪ್ರತಿ ದಿನ ಪ್ರತಿ ಪ್ರೋಮೋ ಜಗಳ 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 ಜಗಳ. ಯಪ್ಪ ಏನು ಅನ್ಸುತ್ತೆ ಗೈಸ್ ನಿಮಗೆ? ಈಗ ಏನು ಗೊತ್ತಾ, ಆಡಿಯನ್ಸ್ಗಳಿಗೆ ಬೆಲೆನೇ ಇಲ್ಲ ಅನ್ಸುತ್ತೆ. ಇಲ್ಲಿ ಇಲ್ಲಿ ಏನು ಟೀಮ್ ಇದೆ, ಆ ಟೀಮ್ ಕೂಡ ಮಾಡ್ತಿರೋ ಕೆಲಸ ಅದೇನೆ. ಜೊತೆಗೆ ಸ್ಪರ್ಧಿಗಳು ಅಷ್ಟೇ, ಪ್ರೀವಿಯಸ್ ಸೀಸನ್ ಏನು ನೋಡ್ಕೊಬಂದರೆ ಅದು ತಕ್ಕಂತೆ ಒಂದಿಷ್ಟು ಮೈಂಡ್ ಸೆಟ್ ಇಟ್ಕೊಂಡು ಆಟ ಆಡ್ತಿದ್ದಾರೆ. ಆ್ಯಂಡ್ ಒಂದು ವಿಷಯ ಹೇಳ್ತೀನಿ, ಎಲ್ಲರೂ ಕೂಡ ನಾಟಕ ಮಾಡ್ತಿದ್ದಾರೆ ಗೈಸ್. ನಿಜ ಹೇಳಬೇಕು ಅಂದರೆ ಒಂದು ರೀತಿ ಕುತ್ಕೊಂಡು ಎಕ್ಸ್ಪೋಸ್ ಮಾಡ್ತೀನಿ ಅಂದರೆ ಅವ್ರವ್ರ ಆಟಗಳು ಅವ್ರು ಯಾವ ಥರ ಚೇಂಜಸ್ ಮಾಡ್ಕೋತಿದ್ದಾರೆ, ಯಾವ ಥರ ನಾಟಕ ಮಾಡಿದ್ರು, ಏನು ಕತೆ ಎಲ್ಲನೂ ಕೂಡ ಡೀಟೇಲ್ ಎಕ್ಸ್ಪೋಸ್ ಮಾಡ್ಬೋದು. ಆ ಥರ ಇದೆ ವಿಷಯಗಳು. ಏನೋಪ್ಪ ಯಾವಾಗ ಚೇಂಜ್ ಆಗ್ತಾರೋ ಏನು ಕತೆ ಗೊತ್ತಿಲ್ಲ, ಬಟ್ ಹತ್ರ ಬರ್ತದೆ ಇನ್ನೇನೋ, ಇವಾಗಲೂ ಹಿಂಗೆ ಆಡ್ತಾರಲ್ಲ ಏನು ಕತೆ ಅಂತ ಅರ್ಥ ಆಗ್ತಿಲ್ಲ. ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ರೆ ಚಂದ. ಜೊತೆಗೆ ಒಂದಂತೂ ಸತ್ಯ, ಇಲ್ಲಿ ನಾಮಿನೇಷನ್ ಒಂದು ವಿಷಯ ಏನಿದೆ ಅದು ಯಾವ ಥರ ಪ್ರಭಾವ ಬೀರುತ್ತಂದರೆ, ಈ ನಾಮಿನೇಷನ್ ಅಂತ ಬಂದಾಗ ಒಂದಿಷ್ಟು ಒಪಿನಿಯನ್ ಹೇಳ್ತಾರೆ, ಅದು ತಲೆ ಮೇಲೆ ಕುತ್ಕೊ ತಲೆ ಕುತ್ಕೋತು ಅಂದರೆ ಚಿಕ್ಕ ವಿಷಯ ಕೂಡ ದೊಡ್ಡದಾಗುತ್ತೆ. ಸೊ ಹಾಗಾಗಿ ಅದರಿಂದನೇ ಇಷ್ಟೆಲ್ಲ ಆಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಎಪಿಸೋಡ್ ರಿವ್ಯೂ ಬರುತ್ತೆ, ಸ್ವಲ್ಪ ಲೇಟ್ ಆಯ್ತು ಇವತ್ತು, ಸೊ ಸಂಜೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.